ಹಲವು ದಶಕಗಳಿಂದ ಮಡಿಕೇರಿ ನಗರವನ್ನು ಕಾಡ್ತಿದ್ದ ಕಸದ ಸಮಸ್ಯೆಗೆ ಸ್ವಚ್ಛ ಭಾರತ್ ಮಿಷನ್ ಯೋಜನೆಯಡಿ ಮುಕ್ತಿ ಸಿಗುವ ನಿರೀಕ್ಷೆ ಇತ್ತು. ಸುಬ್ರಹ್ಮಣ್ಯ ನಗರದ ಸ್ಟೋನ್ ಹಿಲ್ನಲ್ಲಿ ಶೇಖರಣೆಗೊಂಡಿರುವ ಪಾರಂಪರಿಕ ಕಸಗಳ ವಿಲೇವಾರಿಗೆ ಸಂಸದ ಯದುವೀರ್ ಒಡೆಯರ್ ಹಾಗೂ ಶಾಸಕ ಮಂತರ್ಗೌಡ ಚಾಲನೆ ನೀಡಿದರು. ಆದರೆ ಕಾಮಗಾರಿ ಮಾತ್ರ ಇದುವರೆಗೂ ಆರಂಭಗೊಂಡಿಲ್ಲ. ಈ ಕುರಿತಾಗಿ ಮಡಿಕೇರಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಸಂಸದ ಯದುವೀರ್, ಸ್ಥಳೀಯ ಗುತ್ತಿಗೆದಾರರಿಂದ ಯಾವುದೇ ಸ್ಪಂದನೆ ಸಿಗದಿರುವ ಹಿನ್ನೆಲೆ ಕಾಮಗಾರಿ ಸ್ಥಗಿತಗೊಂಡಿದೆ ಎಂದರು. ಕಾಮಗಾರಿಗೆ ಕೇಂದ್ರ ಸರ್ಕಾರದಿಂದಲೂ ಹಣ ಬಂದಿದೆ, ಆದರೆ ಸ್ಥಳೀಯವಾಗಿ ಸಹಕಾರ ಸಿಗ್ತಿಲ್ಲ. ಈ ಸಂಬಂಧ ಜಿಲ್ಲಾಧಿಕಾರಿಗಳೊಂದಿಗೆ ಚರ್ಚಿಸುವುದಾಗಿ ತಿಳಿಸಿದರು.
ನಮ್ಮ ಇಲ್ಲಿ ಸ್ಥಳೀಯ ಒಂದು ಏನು ಕಾಂಟ್ರಾಕ್ಟರ್ ಕೊಟ್ಟಿದ್ದಾರೆ, ಅವರು ಇವತ್ತುವರೆಗೂ ಏನೂ ಸ್ಪಂದಿಸಿಲ್ಲ. ನಾವು ಪದೇ ಪದೇ ಹೇಳ್ತಾ ಇದ್ದೀವಿ, ಇದು ನಮ್ಮ ಕೇಂದ್ರದ ಅಡಿಯಿಂದನೂ ಕೂಡ ಫಂಡ್ ಕೊಟ್ಟಿದೆ, ಅದು ಯಾವುದೇ ರೀತಿ ಸ್ಪಂದನೆ ಇಲ್ಲ, ಅವರು ಕ್ರಮ ತಗೋತಾ ಇಲ್ಲ. ಏನು ಕೆಲಸಗಳು ಆಗಬೇಕಾಗಿದೆ ಆವಾಗಲೇ ಅವಾರ್ಡ್ ಆಗಿ ಪೂಜೆ ಇತ್ಯಾದಿ ಎಲ್ಲ ಆಡಿದ್ರು ಸಹ ಇವತ್ತೇನು ಕೆಲಸ ಮುಂದುವರಿತಾ ಇಲ್ಲ. ನಾವು ತಿರ್ಗಾ ಡಿ ಸಿ ಜೊತೆ ವಿಚಾರಿಸ್ತೀವಿ, ಆದರೆ ಇಲ್ಲಿ ಸರಿಯಾದ ರೀತಿಯಲ್ಲಿ ಪ್ರತಿಕ್ರಿಯೆ ಸಿಗ್ತಾ ಇಲ್ಲ. ಮಡಿಕೇರಿಯಲ್ಲಿ ನಿರ್ದಿಷ್ಟವಾಗಿ ಈ ಒಂದು ಟೌನ್ನಲ್ಲಿ ಸರಿಯಾದ ರೀತಿಯಲ್ಲಿ ಪ್ರತಿಕ್ರಿಯೆ ಸಿಗ್ತಾ ಇಲ್ಲ.
ಅಮೃತ್ ಟು ಯೋಜನೆ ಅವೈಜ್ಞಾನಿಕವೆಂಬ ಕಾಂಗ್ರೆಸ್ಸಿಗರ ಆರೋಪವನ್ನು ತಳ್ಳಿಹಾಕಿರುವ ಸಂಸದರು, ಕಾಮಗಾರಿ ವೈಜ್ಞಾನಿಕವಾಗಿ ನಡೀತಿದೆ ಎಂದರು. ಮಳೆಯ ಕಾರಣಕ್ಕೆ ವಿಳಂಬವಾಗಿದೆ ಅಷ್ಟೇ. ಗುಣಮಟ್ಟದ ಕಾಮಗಾರಿ ಹಾಗೂ ಶೀಘ್ರ ಕೆಲಸ ಪೂರ್ಣಗೊಳಿಸಲು ಸೂಚಿಸಲಾಗುವುದು ಎಂದು ಹೇಳಿದರು.
ಮಳೆ ಸಮಯದಲ್ಲಿ ಸಹಜವಾಗಿ ಕೊಡಗಲ್ಲಿ ಸಮಸ್ಯೆ ಆಗೇ ಆಗುತ್ತೆ, ಕೆಲಸಗಳು ವಿಳಂಬ ಆಗೇ ಆಗುತ್ತೆ. ಅದಕ್ಕಾಗಿ ಇವರು ಆ ಒಂದು ಇಂಪ್ಲಿಮೆಂಟಿಂಗ್ ಏಜೆನ್ಸಿ ಸಮಯವನ್ನು ಕೇಳಿದ್ದಾರೆ. ಅವೈಜ್ಞಾನಿಕ ಹೇಳುವಂಥದ್ದೇನು ಅವ್ರಿಗೆ ಮಾ ಯಾವುದೇ ರೀತಿಯ ಮಾನದಂಡ ಇಲ್ಲ, ಇದು ವೈಜ್ಞಾನಿಕವಾಗಿ ಆಗ್ತಾ ಇರುವಂಥದ್ದು. ಮಳೆಗಾಲದಲ್ಲಿ ಸಹಜವಾಗಿ ಕೊಡಗುನಲ್ಲಿ ನಿಮಗೆ ಗೊತ್ತಿದೆ, ಎಲ್ಲ ಕೆಲಸ ವಿಳಂಬ ಆಗೇ ಆಗುತ್ತೆ. ಅದು ವಿಳಂಬ ಆಗಿದೆ, ನಾವು ಅದು ಪೂರೈಸೋದ್ರಲ್ಲಿ ಇವತ್ತು ಪರಿಶೀಲನೆ ಮಾಡೋಣ, ನೋಡೋಣ ಏನು ಮಾಡ್ಬೋದು, ಎಷ್ಟು ಆದಷ್ಟು ಶೀಘ್ರದಲ್ಲಿ. ಪ್ರಾರಂಭ ಆಗಿದೆ. ಈ ಮಳೆಗಾಲದಲ್ಲಿ ಅದು ಒಂದು ರೀತಿ ಸ್ಥಗಿತ ಆಯಿತು, ಆದರೆ ನಾವು ಮುಂದುವರಿಯೋಣ. ನಾವು ಪರಿಶೀಲನೆ ಮಾಡೋ ಮೂಲಕ ನಾನು ಅದು ಯಾವ ರೀತಿ ಏನು ಕ್ರಮ ತಗೋಬೇಕಾಗಿದೆ ತಗೊಳ್ಳೋಣ. ಗುಣಮಟ್ಟ ಮತ್ತು ಶೀಘ್ರದಲ್ಲಿ ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತ ಮಡಿಕೇರಿ ಟೌನ್ಗೆ ಅಂತ ಹೇಳುವಂತ ಮಾಡೋದು.